ಕೃಷ್ಣ ಜನನ. ಇದೇನು ಭಗವಂತ ನಿನ್ನ ಲೀಲೆ! ನನ್ನ ಅಣ್ಣನಿಂದ ಶಿಶು ಸಾಯಬಾರದು ಅಂತ ಅದಕ್ಕೆ ಮೊದಲು ನೀನೇ ಕರೆದುಕೊಂಡು ಬಿಟ್ಟೆಯಾ? ನನ್ನ ಏಳನೇ ಗರ್ಭ ಕರಗಿ ಹೋದ ಹಾಗೆ ಎಂಟನೇ ಗರ್ಭವೂ ಆಗದಿರಲಿ, ನನ್ನ ಅಣ್ಣನ ಕ್ರೂರ ನೋಟಕ್ಕೂ ಬೀಳದಿರಲಿ, ಹೇಗಾದರೂ ಮಾಡಿ ಉಳಿಸಿಕೊಡು. ಎಲ್ಲರೂ ನಂಬಿ ಕಾಯ್ತಾ ಇರುವ ಹಾಗೆ ನೀನೇ ನನ್ನ ಗರ್ಭದಲ್ಲಿ ಮುಕ್ತಿದಾತನಾಗಿ ಉದಯಿಸ್ತೀಯಾ ತಂದೆ. ಹಾಗಾದರೆ ಯಾಕೆ ತಡ? ಬೇಗ ಆ ಸೌಭಾಗ್ಯವನ್ನು ನನಗೆ ದಯಪಾಲಿಸು. ಈ ಕಣ್ಣೀರಿನಿಂದ ನನಗೂ ನನ್ನ ಪತಿಗೂ ಇಡೀ ಯಾದವ ಕುಲಕ್ಕೂ ಪ್ರಜಾಜನರಿಗೂ ಮುಕ್ತಿ ಕೊಡು ಅಂತ ದೀನಳಾಗಿ ದೇವಕಿ ಬೇಡಿಕೊಳ್ಳುತ್ತಲೇ ಇದ್ದಳು. ಮಹಾವಿಷ್ಣು ತಾನೇ ಸಂಕಲ್ಪಿಸಿಕೊಂಡ ಹಾಗೆ ಒಂದು ದಿನ ದೇವಕಿಯ ಗರ್ಭದಲ್ಲಿ ಉದಯಿಸಿದ. ಅವಳು ಗರ್ಭಿಣಿಯಾಗಿದ್ದಾಳೆ ಅನ್ನೋ ಸುದ್ದಿ ಕೇಳಿ ಕಂಸ ಹೌಹಾರಿಬಿಟ್ಟ. ದೇವತೆಗಳೆಲ್ಲರೂ ಸಂಭ್ರಮಿಸಿದರು. ಮುನಿಗಳೆಲ್ಲ ಯಜ್ಞ ಯಾಗಾದಿಗಳನ್ನು ಮಾಡಿದರು. ಅಪ್ಸರೆಯರು ಮೈಮರೆತು ನರ್ತಿಸಿದರು. ಕಂಸನಿಗೆ ಕೂತಲ್ಲಿ ಕೂರಲು ಆಗುತ್ತಿರಲಿಲ್ಲ, ನಿಂತಲ್ಲಿ ನಿಲ್ಲಲು ಆಗುತ್ತಿರಲಿಲ್ಲ. ಸದಾ ಆತಂಕದಿಂದ ಶತಪಥ ತಿರುಗುತ್ತಿದ್ದ. ಸೆರೆಮನೆಯ ಕಾವಲುಗಾರರಿಗೆ ಕಟ್ಟಪ್ಪಣೆ ಮಾಡಿದ್ದ. ದೇವಕಿ ಹೆತ್ತ ಕೂಡಲೇ ಅರಗಳಿಗೆಯೂ ತಡ ಮಾಡದ ಹಾಗೆ ತನಗೆ ಸುದ್ದಿ ಮುಟ್ಟಿಸಬೇಕು ಅಂತ. ಎಂದಿಗೆ ಕೂಸು ಹುಟ್ಟುತ್ತೆ, ಹುಟ್ಟಿದ ಕ್ಷಣ ಮಾತ್ರದಲ್ಲಿ ತಾನು ಯಾವಾಗ ಅದನ್ನು ಹೊಸಕಿ ಹಾಕ್ತೀನಿ ಅಂತ ಕಂಸ ಕಾತರದಿಂದ ಕಾಯ್ತಾ ಇದ್ದ. ಇತ್ತ ದೇವಕಿ ವಸುದೇವರು ಕಾಯುತ್ತಲೇ ಇದ್ದರಲ್ಲವೇ. ದೇವಕಿಯು ಸ್ವರ್ಣದ ಪುತ್ತಳಿಯ ಹಾಗೆ ದೈವಿಕ ಪ್ರಭೆಯಿಂದ ಕಂಗೊಳಿಸ್ತಾ ಇದ್ದಳು. ಅವಳನ್ನು ನೋಡಿದರೆಯೇ ಯಾರಿಗಾದರೂ ಅನಿಸುತ್ತಿತ್ತು, ಅವಳ ಗರ್ಭದಲ್ಲಿರುವುದು ಸಾಮಾನ್ಯ ಶಿಶುವಲ್ಲ, ಭಗವಂತನೇ ಅಂತ. ಅಂತೂ ಕಾಲ ಸನ್ನಿಹಿತವಾಯಿತು. ಅಶ್ವಿನಿ ನಕ್ಷತ್ರ ಕಳೆದು ರೋಹಿಣಿ ನಕ್ಷತ್ರ ಪ್ರಾಪ್ತವಾಯಿತು. ಆ ದಿನ ಮಳೆ ಅಂದರೆ ಮಳೆ, ಮೋಡಗಳೇ ಹರ್ಷ ಉಕ್ಕಿ ಧರೆಗೆ ಉದುರುತ್ತಿವೆಯೇನೋ ಅನ್ನುವ ಹಾಗೆ. ಒಂದು ಶುಭ ಮುಹೂರ್ತದಲ್ಲಿ ಪೂರ್ಣಚಂದ್ರನ ಹಾಗೆ ಮಹಾವಿಷ್ಣು ದೇವಕಿಯ ಗರ್ಭದಿಂದ ಉದಿಸಿದ. ದೇವಕಿ ವಸುದೇವರ ಸಂತೋಷಕ್ಕೆ ಪಾರವೇ ಇಲ್ಲ. ಶಂಖ ಚಕ್ರ ಗದಾ ಪದ್ಮ ಸಮೇತನಾದ ಮಹಾವಿಷ್ಣು ಅವರ ಮುಂದೆ ಕಾಣಿಸಿಕೊಂಡ.
ನೀವಿಬ್ಬರೂ ಪೂರ್ವಜನ್ಮದಲ್ಲಿ ಸುತಪ ಪ್ರಶ್ನಿ ಎಂಬ ದಂಪತಿಗಳಾಗಿದ್ದಿರಿ. ಆಗ ನನ್ನಂತಹ ಪುತ್ರ ಬೇಕೆಂದು ಹನ್ನೆರಡು ವರ್ಷ ತಪಸ್ಸನ್ನು ಆಚರಿಸಿದ್ದಿರಿ. ಆಗ ನಾನು ನಿಮಗೆ ಪ್ರಶ್ನಿಗರ್ಭನಾಗಿ ಹುಟ್ಟಿದೆ. ಇನ್ನೊಂದು ಜನ್ಮದಲ್ಲಿ ನೀವು ಕಶ್ಯಪ ಅದಿತಿಯರಾಗಿದ್ದಿರಿ. ಆಗ ನಿಮಗೆ ನಾನು ವಾಮನನಾಗಿ ಹುಟ್ಟಿದೆ. ಈ ಜನ್ಮದಲ್ಲಿ ನಿಮಗೆ ಮತ್ತೊಮ್ಮೆ ಹುಟ್ಟಿದ್ದೇನೆ. ಜಗನ್ನಾಟಕ ಅಂದ ಮೇಲೆ ಲೌಕಿಕದ ಅನುಸಾರವಾಗಿ ಲೀಲೆಯನ್ನು ತೋರಲೇಬೇಕು. ವಸುದೇವ, ನಿನಗೆ ಈಗ ಇರುವ ಸಂಕೋಲೆ ತಾತ್ಕಾಲಿಕವಾಗಿ ಇಲ್ಲವಾಗುತ್ತೆ. ಗೋಕುಲದಲ್ಲಿ ಇದೇ ವೇಳೆಗೆ ನಂದನ ಪತ್ನಿ ಯಶೋದೆಗೆ ಯೋಗಮಾಯೆಯೇ ಹೆಣ್ಣು ಮಗುವಾಗಿ ಹುಟ್ಟಿದ್ದಾಳೆ. ನೀನು ನನ್ನನ್ನು ಎತ್ತಿಕೊಂಡು ಹೋಗಿ ಆ ಮಗುವಿನ ಜಾಗದಲ್ಲಿ ಮಲಗಿಸಿ ಆ ಹೆಣ್ಣು ಮಗುವನ್ನು ಎತ್ತಿಕೊಂಡು ಇಲ್ಲಿ ಬಂದು ನಿನ್ನ ಪತ್ನಿಯ ಮಗ್ಗುಲಿನಲ್ಲಿ ಮಲಗಿಸು. ಕಂಸ ಗೊಂದಲಗೊಳ್ಳುತ್ತಾನೆ. ಮುಂದಿನದೆಲ್ಲ ಯಥಾವಿಧಿ ನಡೆಯುತ್ತೆ, ಎಲ್ಲವೂ ಮಂಗಳವಾಗುತ್ತೆ, ನಿಮಗೆ ಬಿಡುಗಡೆ ಸಿಗುತ್ತೆ ಅಂತ ಹೇಳಿ ಮುಗಿಸಿ ಪುನಃ ಶಿಶುವಿನಂತೆ ದೇವಕಿಯ ಮಗ್ಗುಲಿನಲ್ಲಿ ಆಡತೊಡಗಿದ. ಸೆರೆಮನೆಯ ದ್ವಾರಪಾಲಕರಿಗೂ ಎಲ್ಲ ಕಾವಲುಗಾರರಿಗೂ ಗಾಢವಾದ ನಿದ್ರೆ ಆವರಿಸಿಕೊಂಡಿತು. ಬಾಗಿಲಿನ ಬೀಗಗಳು ತಾನಾಗೇ ಕಳಚಿಕೊಂಡವು. ದೇವಕಿ ಕಂದನ ಹಣೆಗೊಂದು ಮುತ್ತು ಕೊಟ್ಟು ಬೀಳ್ಕೊಟ್ಟಳು. ವಸುದೇವ ದುರ್ಗಮವಾದ ಸೆರೆಮನೆಯಿಂದ ನಿರಾಯಾಸವಾಗಿ ಮಗುವಿನೊಂದಿಗೆ ಹೊರನಡೆದ. ಜೋರು ಮಳೆ, ಆಕಾಶವೇ ಕಳಚಿ ಬೀಳುತ್ತಿರುವ ಹಾಗೆ. ಆದಿಶೇಷ ಶ್ವೇತಛತ್ರದ ಹಾಗೆ ವಸುದೇವನ ಹಿಂದಿನಿಂದ ಬಂದು ರಕ್ಷೆಯಾದ. ಯಮುನಾ ನದಿ ದಾಟಲು ಮುಂದಾದರೆ ಯಮುನೆಯೇ ಸರಿದು ಇಬ್ಬಾಗವಾಗಿ ನಡುವೆ ದಾರಿ ತೋರಿದಳು. ಹೆಚ್ಚು ವೇಳೆಯಿಲ್ಲ, ಸರಸರನೆ ನಡೆದು ಗೋಕುಲ ತಲುಪಿ ನಂದನ ಮನೆ ಹೊಕ್ಕು ಅಲ್ಲಿ ಮಲಗಿ ನಿದ್ರಿಸುತ್ತಿದ್ದ ಯಶೋದೆಯ ಪಕ್ಕದಲ್ಲಿ ಅದಾಗ ತಾನೇ ಹುಟ್ಟಿದ್ದ ಹೆಣ್ಣು ಮಗುವನ್ನು ಎತ್ತಿಕೊಂಡು ತನ್ನ ಮಗುವನ್ನು ಅಲ್ಲಿ ಮಲಗಿಸಿ ಪುನಃ ಕಾರಾಗೃಹಕ್ಕೆ ಹಿಂದಿರುಗಿದ. ದೇವಕಿಯ ಮಗ್ಗುಲಲ್ಲಿ ಹೆಣ್ಣು ಮಗುವನ್ನು ಮಲಗಿಸಿದ. ಎಲ್ಲವೂ ಮೊದಲಿನಂತೆ ಕಾರಾಗೃಹದ ಬೀಗಗಳು ಹಾಕಿಕೊಂಡವು. ಮಲಗಿದ್ದ ಕಾವಲುಗಾರರಿಗೆಲ್ಲ ಎಚ್ಚರವಾಯಿತು.
ದೇವಕಿ ವಸುದೇವರಿಗೆ ಶಿಶುವಿನ ಹುಟ್ಟಿನಿಂದ ಆದದ್ದೆಲ್ಲವೂ ಮಾಯೆಯಿಂದ ಮರೆತು ಹೋಯಿತು. ಮಗು ಹುಟ್ಟಿರುವ ಸುದ್ದಿಯು ತಲುಪಿ ಕಂಸ ಓಡೋಡಿ ಬಂದ. ಅಶರೀರವಾಣಿ ನುಡಿದದ್ದು ಎಂಟನೇ ಗರ್ಭದಲ್ಲಿ ಹುಟ್ಟುವ ಗಂಡು ಶಿಶುವಿನಿಂದ ಮರಣ ಅಂತ ತಾನೇ. ಈಗ ನನಗೆ ಹುಟ್ಟಿರೋದು ಹೆಣ್ಣು ಶಿಶು. ಈ ಕೂಸಿನಿಂದ ನಿನಗೆ ಯಾವ ಭಯವೂ ಇಲ್ಲ. ಇದೊಂದು ಮಗುವನ್ನು ಬಿಟ್ಟು ಬಿಡಣ್ಣ ಅಂತ ದೇವಕಿ ಅಂಗಲಾಚಿ ಬೇಡಿಕೊಂಡಳು. ಕಂಸ ಅವಳ ಮಾತನ್ನು ಕೇಳಲಿಲ್ಲ. ಅವನಿಗೆ ಗಂಡು ಶಿಶುವಿನ ಬದಲಿಗೆ ಹೆಣ್ಣು ಶಿಶುವನ್ನು ಕಂಡಾಗಲೇ ಗೊಂದಲವಾಗಿತ್ತು. ಆದರೂ ಆ ಹೆಣ್ಣು ಶಿಶುವನ್ನೂ ಬಿಡಬಾರದು. ಹೇಗೆ ಹೋಗಿ ಹೇಗೆ ಬರುತ್ತೋ ಮೃತ್ಯು ಬಲ್ಲವರಾರು, ತೀರಿಸಿಬಿಡಬೇಕು ಅಂತ ತೀರ್ಮಾನಿಸಿ ಆ ಮಗುವನ್ನು ಎತ್ತಿಕೊಂಡು ಗೋಡೆಗೆ ಅಪ್ಪಳಿಸಿದ. ಆದರೆ ಆ ಕೂಸು ಚೆಂಡಿನಂತೆ ಹಾರಿಕೊಂಡು ಆಕಾಶಕ್ಕೆ ಹೋಯಿತು. ಅಷ್ಟಭುಜಗಳ ಅವತಾರದ ದೇವತಾ ಸ್ವರೂಪದಲ್ಲಿ ಕಾಣಿಸಿಕೊಂಡು, ನಿನ್ನ ಮೃತ್ಯುವಾಗಿ ಜನಿಸಿದ ಶಿಶು ಇದಾಗಲೇ ಯಾರದೋ ಮನೆಯಲ್ಲಿ ನಲಿಯುತ್ತಿದ್ದಾನೆ, ನಿನ್ನ ಅಂತ್ಯ ಖಚಿತ ಅಂತ ಗಹಗಹಿಸಿ ನಕ್ಕು ಮಾಯವಾದಳು. ಕಂಸ ಕಂಗಾಲಾದ. ದೇವಕಿ ವಸುದೇವರಿಗೆ ಏನೊಂದೂ ಅರಿಯದಾಯಿತು. ಭಗವಂತನ ಲೀಲೆಗೆ ತಲೆದೂಗಿದರು.